ಪೊಲಿಟಿಕಲ್ ಎಕ್ಸ್ಕ್ಲೂಸಿವ್ ಸುದ್ದಿ ಕಡೆ ಗಮನ ಕೊಡೋಣ. ಮುಡಾ ಕೇಸ್ನಲ್ಲಿ ಮುಖ್ಯಮಂತ್ರಿಗಳ ಫ್ಯಾಮಿಲಿಗೆ ಬ್ಲ್ಯಾಕ್ ಮೇಲ್ ಮಾಡಲಾಗ್ತಾ ಇದೆಯಂತೆ. ಎಂಥದ್ದೊಂದು ಆರೋಪದ ಆಧಾರದ ಮೇಲೆ ದೂರುದಾರ ಸ್ನೇಹಮಯಿ ಕೃಷ್ಣ ಅವರ ವಿರುದ್ಧವೇ ಇದೀಗ ಎಫ್ಐಆರ್ ಅನ್ನ ದಾಖಲು ಮಾಡಲಾಗಿದೆ. ಕೆಪಿಸಿಸಿ ವಕ್ತಾರರಾದ ಎಂ ಲಕ್ಷ್ಮಣ್ ಅವರು ಸಲ್ಲಿಸಿದ ದೂರಿನ ಆಧಾರದ ಮೇಲೆ ಎಫ್ಐಆರ್ ಕೂಡ ದಾಖಲಾಗಿದೆ. ಮೈಸೂರಿನ ದೇವರಾಜ ಠಾಣೆಯಲ್ಲಿ ಕಂಪ್ಲೇಂಟ್ ದಾಖಲಾಗಿದೆ. ಪ್ರತಿನಿತ್ಯ ಮುಖ್ಯಮಂತ್ರಿಗಳ ವಿರುದ್ಧ ಒಂದಿಲ್ಲ ಒಂದು ಆರೋಪವನ್ನ ಮಾಡ್ತಿದ್ದಾರೆ ಸ್ನೇಹಮಯಿ ಕೃಷ್ಣ ಅವರು, ಈ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ ಹೇಳಿ ಕೆಪಿಸಿಸಿ ವಕ್ತಾರರಾದ ಎಂ ಲಕ್ಷ್ಮಣ್ ಅವರು ದೂರು ಕೊಟ್ಟಿದ್ದಾರೆ. ಆ ದೂರಿನ ಆಧಾರದ ಮೇಲೆ ಒಂದೇ ದಿನದಲ್ಲಿ ಎಫ್ಐಆರ್ ಆಗಿದೆ. ದೂರುದಾರರು ಕೊಟ್ಟ ಕಂಪ್ಲೇಂಟು ಯಾವಾಗ ಸ್ವೀಕಾರ ಆಯಿತು, ಎಷ್ಟು ಕ್ರಮ ಆಯಿತು, ಅದೆಲ್ಲ ರಾಜ್ಯದ ಜನರ ಮುಂದಿದೆ. ಇದೀಗ ಕಂಪ್ಲೇಂಟ್ ಕೊಟ್ಟಿರೋದು ಕೆಪಿಸಿಸಿ ವಕ್ತಾರರು. ಮುಖ್ಯಮಂತ್ರಿಗಳ ವಿರುದ್ಧ ಸಮರ ಸಾರಿರುವ ಸ್ನೇಹಮಯಿ ಕೃಷ್ಣ ಅವರ ವಿರುದ್ಧ ದೂರು ಕೊಟ್ಟು ಒಂದೇ ದಿನದಲ್ಲಿ ಎಫ್ಐಆರ್ ದಾಖಲಾಗಿದೆ. ಮತ್ತೊಂದು ಕಡೆ ಇದೇ ಮೂಡಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮತ್ತೊಂದಷ್ಟು ಬೆಳವಣಿಗೆಗಳು ತನಿಖೆಯ ಹಂತದಲ್ಲಿ. ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದ ಮೈಸೂರಿನ ಮಾಜಿ ಡಿಸಿ ಇವತ್ತು ಇಡಿ ಇಕ್ಕಳದಲ್ಲಿ ಸಿಲುಕಿದ್ದಾರೆ. ಸೈಟ್ ಉರುಳು ಕೇವಲ ಸಿದ್ದರಾಮಯ್ಯನವರನ್ನ ಮಾತ್ರವಲ್ಲ, ಅವರ ಸುತ್ತಲಿರುವ ಆಪ್ತರನ್ನ ಕೂಡ ಕಾಡೋಕೆ ಪ್ರಾರಂಭ ಮಾಡಿದೆ. ರಾಯಚೂರಿನ ಸಂಸದರು ಕುಮಾರ್ ನಾಯಕ್ ಅವರು ಹಿಂದೆ ಈ ಮೂಡಾ ವಿಚಾರದಲ್ಲಿ ಹಗರಣ ಆಗಿದೆ ಅಂತ ಹೇಳಲಾಗ್ತಾ ಇರುವ ಸಮಯದಲ್ಲಿ ಮೈಸೂರಿನ ಜಿಲ್ಲಾಧಿಕಾರಿಗಳಾಗಿದ್ದವರು. ಇದೀಗ ಅವ್ರಿಗೂ ಕೂಡ ಮೂಡಾ ವಿಚಾರದಲ್ಲಿ ಸಂಕಟ, ಕಂಟಕ ಎಲ್ಲವೂ ಕೂಡ ಎದುರಾಗೋ ಲಕ್ಷಣಗಳು ಕಂಡು ಬರ್ತಾ ಇದೆ. ಯಾಕೆ ಅನ್ನೋದರ ಡೀಟೇಲ್ಸ್ ಈ ವರದಿಯಲ್ಲಿ.
ಕಾಂಗ್ರೆಸ್ ಸಂಸದರಿಗೂ ಮುಡಾ ಶಾಕ್. ಇಡಿ ವಿಚಾರಣೆಗೆ ಕುಮಾರ್ ನಾಯಕ್. ಮೂಡಾ ಬಳ್ಳಿ ಹೊಳ್ಳಿ ಹೊಳ್ಳಿ ಸಿಎಂ ಆಪ್ತರ ಸುತ್ತಲೇ ಗಿರಿಕಿ ಹೊಡಿತಿದೆ. ಸಿದ್ದರಾಮಯ್ಯ ಪತ್ನಿಗೆ ಹದಿನಾಲ್ಕು ಸೈಟ್ ಕೊಟ್ಟ ವಿಚಾರದಲ್ಲಿ ಅಧಿಕಾರಿಗಳಿಂದ ಹಿಡಿದು ಸಿಎಂ ವರೆಗೂ ಎಲ್ಲರೂ ಎಡವಿದ್ರ ಅನ್ನೋ ಅನುಮಾನ ದಟ್ಟವಾಗ್ತಾ ಇದೆ. ಅದೇ ಮೂಡಾ ಕಂಟಕ ಈಗ ರಾಯಚೂರು ಸಂಸದ ಕುಮಾರ್ ನಾಯಕ್ ಕೊರಳಿಗೂ ಸುತ್ತಿಕೊಳ್ಳುವಂತೆ ಕಾಣುತ್ತಿದೆ. ಹೌದು, ಮೈಸೂರಿನ ಶಾಂತಿನಗರದಲ್ಲಿರುವ ಇಡಿ ಕಚೇರಿಗೆ ಸಂಸದ ಕುಮಾರ್ ನಾಯಕ್ ಹಾಜರಾಗಿ ವಿಚಾರಣೆ ಎದುರಿಸಿದರು. ಸದ್ಯ ರಾಯಚೂರು ಸಂಸದರಾಗಿರುವ ಕುಮಾರ್ ನಾಯಕ್ ಮುಡಾ ಹಗರಣದ ಅವಧಿಯಲ್ಲಿ ಮೈಸೂರಿನ ಜಿಲ್ಲಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ರು. ಅಂದು ಮಾಡಿದ ತಪ್ಪುಗಳೇ ಇಂದು ಉರುಳಾಗುವ ಲಕ್ಷಣ ಗೋಚರಿಸುತ್ತಿದೆ. ಯಾವೆಲ್ಲ ಅಂಶಗಳನ್ನ ಇಟ್ಟುಕೊಂಡು ಇಡಿ ಅಧಿಕಾರಿಗಳು ಡ್ರಿಲ್ ನಡೆಸಿದ್ದಾರೆ ಅಂತ ನೋಡೋದಾದ್ರೆ, ಮೂಡ ಕುಮಾರ್ ಡಮಾರ್ ಅನ್ನೋ ಹಾಗಾಗಿದೆ. ಯಾಕಂದ್ರೆ ಎರಡ್ ಸಾವಿರದಲ್ಲಿ ಕೃಷಿ ಭೂಮಿಯಾಗಿ ಪರಿವರ್ತಿಸಲು ಮನವಿ ಮಾಡಲಾಗಿತ್ತು. ಭೂ ಸ್ವಾಧೀನ ಪ್ರಕ್ರಿಯೆ ಕೈಬಿಡುವಂತೆ ದೇವರಾಜು ಪತ್ರ ಬರೆದಿದ್ರು. ಮೂಡ ಅಧಿಕಾರಿಗಳು ತಹಶೀಲ್ದಾರ್ಗೆ ಡಿಸಿ ಸೂಚನೆ ಕೊಟ್ಟಿದ್ರು. ಸ್ಥಳ ಪರಿಶೀಲನೆ ನಡೆಸಿ ವರದಿ ಕೊಡುವಂತೆ ಅಂದು mysuru ಜಿಲ್ಲೆ ಡಿಸಿ ಆಗಿದ್ದ ಕುಮಾರ್ ನಾಯಕ್ ಸೂಚಿಸಿದ್ರು. ತಹಶೀಲ್ದಾರ್ ವರದಿ ಆಧರಿಸಿ ಕೃಷಿ ಭೂಮಿಯಾಗಿ ಪರಿವರ್ತನೆ ಮಾಡಲಾಗಿತ್ತು. ಹೀಗೆ ಎರಡ್ ಸಾವಿರದ ಮೂರರಲ್ಲಿ ಪರಿವರ್ತನೆಯಾದ ಭೂಮಿಯೇ ಎರಡ್ ಸಾವಿರದ ನಾಲ್ಕರಲ್ಲಿ ಮಾರಾಟವಾಯಿತು. ಕೆಸರೆ ಗ್ರಾಮದ ಮೂರು ಪಾಯಿಂಟ್ ಒಂದು ಆರು ಎಕರೆ ಭೂಮಿಯನ್ನ ಮಲ್ಲಿಕಾರ್ಜುನ್ ಸ್ವಾಮಿಗೆ ದೇವರಾಜು ಮಾರಾಟ ಮಾಡಿದ್ರು. ಈ ಸಂಬಂಧ ಸಂಸದ ಕುಮಾರ್ ನಾಯಕ್ ವಿಚಾರಣೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪ್ರತಿಕ್ರಿಯೆ ನೀಡಿದ್ದಾರೆ.
ಕುಮಾರ್ ನಾಯಕ್ ಅವ್ರನ್ನ ಇವತ್ತು ಇಡಿ ಮತ್ತೆ ವಿಚಾರಣೆ ಕರೆದಿದೆ sir. Raichur M P Raichur M P Kumar Nayak.
ಕರೀಲಿ ಬಿಡಿ, ಕಾನೂನು ಪ್ರಕಾರ ಏನು ಮಾಡಬೇಕು ಮಾಡಲಿ. ಇ ಡಿ ಮೂಡ ಕೇಸ್ಗಳು ಎಂಕ್ವೈರಿ ಮಾಡ್ತಿರೋದು ಸುಳ್ಳು ಕೇಸ್ಗಳನ್ನು ಮಾಡ್ತಾರೆ.
ಒಟ್ನಲ್ಲಿ ಕುಮಾರ್ ನಾಯಕ್ ವರೆಗೂ ಬಂದಿರುವ ಮೂಡ ಆಪತ್ತು ಅದ್ಯಾವಾಗ ಸಿಎಂ ಸಿದ್ದರಾಮಯ್ಯ ತನಕ ಒಕ್ಕರಿಸುತ್ತೋ ಕಾದು ನೋಡಬೇಕು. Bureau report, Republic Kannada.
MUDA ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಮುಖ್ಯಮಂತ್ರಿಗಳು ಒಂದು ಸುತ್ತಿನ ತನಿಖೆಯನ್ನ, ವಿಚಾರಣೆಯನ್ನ ಲೋಕಾಯುಕ್ತ ಅಧಿಕಾರಿಗಳ ಸಮ್ಮುಖದಲ್ಲಿ ಎದುರಿಸಿದ್ದಾರೆ. ಇನ್ಫ್ಯಾಕ್ಟ್ ಮುಖ್ಯಮಂತ್ರಿಗಳ ಪತ್ನಿ ಪಾರ್ವತಮ್ಮನವರು ಕೂಡ. ಇದೀಗ ಈ ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಯಾರೆಲ್ಲರ ಹೆಸರುಗಳು ಆರೋಪದ ಪಟ್ಟಿಯಲ್ಲಿ ಕೇಳೋಕ್ ಸಿಕ್ಕಿತ್ತು, ಒಬ್ಬೊಬ್ಬರಾಗೆ ವಿಚಾರಣೆಯ ಬಿಸಿಯನ್ನ ಅನುಭವಿಸ್ತಾ ಇದ್ದಾರೆ. ಮುಖ್ಯಮಂತ್ರಿಗಳ ಆಪ್ತನಿಗೂ ಕೂಡ ಇವತ್ತು ಆಪತ್ತು ಸುತ್ತಿಕೊಳ್ಳುವ ಸಾಧ್ಯತೆಗಳಿದೆ ಅನ್ನೋ ರೀತಿಯ ಬೆಳವಣಿಗೆಗಳಾಗಿದೆ. ಮುಡಾ ಕೇಳಿದ್ದು ಹದಿಮೂರು ಸೈಟ್, ಸಿಕ್ಕಿದ್ದು ಹದಿನಾಲ್ಕು ಸೈಟ್. ಮುಡಾ ಮುಡಾ ಅವರಿಗೆ ಇನ್ಫ್ಯಾಕ್ಟ್ ಕೇಳಲಾಗಿದ್ದು ಹದಿಮೂರು ಸೈಟ್, ಆದ್ರೆ ಸಿಕ್ಕಿರೋದು ಹದಿನಾಲ್ಕು ಸೈಟ್. ಪಾರ್ವತಿ ಸಿದ್ದರಾಮಯ್ಯನವರ ಅರ್ಜಿಗೆ ಸಹಿ ಹಾಕಿದ್ದೇ ಕುಮಾರ್ ನಾಯಕ್ ಅವರು. ಇನ್ಫ್ಯಾಕ್ಟ್ ಆಗ ಜಿಲ್ಲಾಧಿಕಾರಿ ಆಗಿದ್ರು ಕುಮಾರ್ ನಾಯಕ್ ಅವರು. ಪಾರ್ವತಮ್ಮನವರು ಕೇಳಿದ ಮನವಿ ಪತ್ರ ಏನಿತ್ತು ಅದಕ್ಕೆ ಎಲ್ಲವೂ ಕೂಡ ಸರಿ ಇದೆ ಅಂತ ಹೇಳಿ ಸಹಿ ಹಾಕಿ ಕಳಿಸಿದವರೇ ಕುಮಾರ್ ನಾಯಕ್. ಇವತ್ತು ಇಡಿ ವಿಚಾರಣೆಗೆ ಒಳಪಡಿಸಿದೆ ಅವರನ್ನ. ಸಿದ್ದರಾಮಯ್ಯನವರು ಹಾಗೆ ಯತೀಂದ್ರ ಅವರಿಗೆ ಆಪ್ತರಾಗಿದ್ರು ಕುಮಾರ್ ನಾಯಕ್ ಅವರು. ಇನ್ಫ್ಯಾಕ್ಟ್ ವಿರೋಧ ಪಕ್ಷದ ಹಾಗೆ ದೂರುದಾರರ ಆರೋಪ ಇರೋದು ಮುಡಾ ವಿಚಾರದಲ್ಲಿ ಸಿದ್ದರಾಮಯ್ಯನವರ ಕುಟುಂಬದ ಪರವಾಗಿದ್ರು ಕುಮಾರ್ ನಾಯಕ್ ಅನ್ನೋ ವಿಚಾರಕ್ಕೇನೆ ಋಣ ಸಂದಾಯದ ಭಾಗವಾಗಿ ಅವರಿಗೆ ಸಂಸತ್ ಸ್ಥಾನವನ್ನ ಪ್ರವೇಶ ಮಾಡಲಿಕ್ಕೆ ಟಿಕೆಟ್ ನೀಡಲಾಗಿದೆ ಅನ್ನೋ ಆರೋಪ ಕೇಳೋಕೆ ಸಿಗ್ತಾ ಇದೆ. ಇನ್ನು ಕ್ರಯಕ್ಕೆ ಅರ್ಜಿ ಹಾಕುವಾಗ್ಲೂ ಕೂಡ ಕುಮಾರ್ ಅವರು ಒಂದಷ್ಟು ಎಡವಟ್ಟನ್ನ ಮಾಡ್ಕೊಂಡಿದ್ದಾರೆ. ಸಿಎಂ ಪತ್ನಿ ಕೇಳಿದ ಹದಿಮೂರು ಸೈಟ್ ಆದ್ರೆ ಖಾತೆಯಾಗಿದ್ದು ಹದಿನಾಲ್ಕು ಸೈಟ್ಗಳಿಗೆ. ಪಾರ್ವತಮ್ಮನವರ ಹೆಸರಲ್ಲಿ ಅರ್ಜಿಯಲ್ಲಿ ಹದಿಮೂರು ಸೈಟ್ ಅಂತ ಹೇಳಿ ಕ್ಲಿಯರ್ ಆಗಿ ಬರಲಿ ಬರೆಯಲಾಗಿತ್ತು. ಪಾರ್ವತಮ್ಮನವರ ಹೆಸರಲ್ಲಿ ಅರ್ಜಿ ಹಾಕಿದ್ದು ಕೂಡ ಸಿಎಂ ಅವರ ಆಪ್ತ ಕುಮಾರ್ ಅನ್ನೋ ಆರೋಪ ಇದೆ. ಇನ್ಫ್ಯಾಕ್ಟ್ ಅದಕ್ಕೆ ಸಬ್ಸ್ಟ್ಯಾನ್ಷಿಯಲ್ ಅನಿಸುವಂತಹ ದಾಖಲೆಗಳು ಕೂಡ ಲಭ್ಯವಾಗ್ತಾ ಇದೆ. ಮುಡಾ ವಿಷಯದಲ್ಲಿ ಹೆಜ್ಜೆ ಹೆಜ್ಜೆಗೂ ಕೂಡ ಅಧಿಕಾರಿಗಳಿಂದ ತಪ್ಪಾಗಿದೆಯಾ ಅನ್ನುವ ಅನುಮಾನ ಬಲವಾಗಿ ಕಾಡೋಕೆ ಪ್ರಾರಂಭ ಆಗಿದೆ.
ಇನ್ನು ಪೊಲಿಟಿಕಲ್ ಎಕ್ಸ್ಕ್ಲೂಸಿವ್ ಸುದ್ದಿ ಕಡೆ ಗಮನ ಕೊಡೋಣ. ಮುಡಾ ಕೇಸ್ನಲ್ಲಿ ಮುಖ್ಯಮಂತ್ರಿಗಳ ಫ್ಯಾಮಿಲಿಗೆ ಬ್ಲ್ಯಾಕ್ ಮೇಲ್ ಮಾಡಲಾಗ್ತಾ ಇದೆಯಂತೆ. ಎಂಥದ್ದೊಂದು ಆರೋಪದ ಆಧಾರದ ಮೇಲೆ ದೂರುದಾರ ಸ್ನೇಹಮಯಿ ಕೃಷ್ಣ ಅವರ ವಿರುದ್ಧವೇ ಇದೀಗ ಎಫ್ಐಆರ್ ಅನ್ನ ದಾಖಲು ಮಾಡಲಾಗಿದೆ. ಕೆಪಿಸಿಸಿ ವಕ್ತಾರರಾದ ಎಂ ಲಕ್ಷ್ಮಣ್ ಅವರು ಸಲ್ಲಿಸಿದ ದೂರಿನ ಆಧಾರದ ಮೇಲೆ ಎಫ್ಐಆರ್ ಕೂಡ ದಾಖಲಾಗಿದೆ. ಮೈಸೂರಿನ ದೇವರಾಜ ಠಾಣೆಯಲ್ಲಿ ಕಂಪ್ಲೇಂಟ್ ದಾಖಲಾಗಿದೆ. ಪ್ರತಿನಿತ್ಯ ಮುಖ್ಯಮಂತ್ರಿಗಳ ವಿರುದ್ಧ ಒಂದಿಲ್ಲ ಒಂದು ಆರೋಪವನ್ನ ಮಾಡ್ತಿದ್ದಾರೆ ಸ್ನೇಹಮಯಿ ಕೃಷ್ಣ ಅವರು, ಈ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ ಹೇಳಿ ಕೆಪಿಸಿಸಿ ವಕ್ತಾರರಾದ ಎಂ ಲಕ್ಷ್ಮಣ್ ಅವರು ದೂರು ಕೊಟ್ಟಿದ್ದಾರೆ. ಆ ದೂರಿನ ಆಧಾರದ ಮೇಲೆ ಒಂದೇ ದಿನದಲ್ಲಿ ಎಫ್ಐಆರ್ ಆಗಿದೆ. ದೂರುದಾರರು ಕೊಟ್ಟ ಕಂಪ್ಲೇಂಟು ಯಾವಾಗ ಸ್ವೀಕಾರ ಆಯಿತು, ಎಷ್ಟು ಕ್ರಮ ಆಯಿತು, ಅದೆಲ್ಲ ರಾಜ್ಯದ ಜನರ ಮುಂದಿದೆ. ಇದೀಗ ಕಂಪ್ಲೇಂಟ್ ಕೊಟ್ಟಿರೋದು ಕೆಪಿಸಿಸಿ ವಕ್ತಾರರು. ಮುಖ್ಯಮಂತ್ರಿಗಳ ವಿರುದ್ಧ ಸಮರ ಸಾರಿರುವ ಸ್ನೇಹಮಯಿ ಕೃಷ್ಣ ಅವರ ವಿರುದ್ಧ ದೂರು ಕೊಟ್ಟು ಒಂದೇ ದಿನದಲ್ಲಿ ಎಫ್ಐಆರ್ ದಾಖಲಾಗಿದೆ. ಮತ್ತೊಂದು ಕಡೆ ಇದೇ ಮೂಡಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮತ್ತೊಂದಷ್ಟು ಬೆಳವಣಿಗೆಗಳು ತನಿಖೆಯ ಹಂತದಲ್ಲಿ. ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದ ಮೈಸೂರಿನ ಮಾಜಿ ಡಿಸಿ ಇವತ್ತು ಇಡಿ ಇಕ್ಕಳದಲ್ಲಿ ಸಿಲುಕಿದ್ದಾರೆ. ಸೈಟ್ ಉರುಳು ಕೇವಲ ಸಿದ್ದರಾಮಯ್ಯನವರನ್ನ ಮಾತ್ರವಲ್ಲ, ಅವರ ಸುತ್ತಲಿರುವ ಆಪ್ತರನ್ನ ಕೂಡ ಕಾಡೋಕೆ ಪ್ರಾರಂಭ ಮಾಡಿದೆ. ರಾಯಚೂರಿನ ಸಂಸದರು ಕುಮಾರ್ ನಾಯಕ್ ಅವರು ಹಿಂದೆ ಈ ಮೂಡಾ ವಿಚಾರದಲ್ಲಿ ಹಗರಣ ಆಗಿದೆ ಅಂತ ಹೇಳಲಾಗ್ತಾ ಇರುವ ಸಮಯದಲ್ಲಿ ಮೈಸೂರಿನ ಜಿಲ್ಲಾಧಿಕಾರಿಗಳಾಗಿದ್ದವರು. ಇದೀಗ ಅವ್ರಿಗೂ ಕೂಡ ಮೂಡಾ ವಿಚಾರದಲ್ಲಿ ಸಂಕಟ, ಕಂಟಕ ಎಲ್ಲವೂ ಕೂಡ ಎದುರಾಗೋ ಲಕ್ಷಣಗಳು ಕಂಡು ಬರ್ತಾ ಇದೆ. ಯಾಕೆ ಅನ್ನೋದರ ಡೀಟೇಲ್ಸ್ ಈ ವರದಿಯಲ್ಲಿ.
ಕಾಂಗ್ರೆಸ್ ಸಂಸದರಿಗೂ ಮುಡಾ ಶಾಕ್. ಇಡಿ ವಿಚಾರಣೆಗೆ ಕುಮಾರ್ ನಾಯಕ್. ಮೂಡಾ ಬಳ್ಳಿ ಹೊಳ್ಳಿ ಹೊಳ್ಳಿ ಸಿಎಂ ಆಪ್ತರ ಸುತ್ತಲೇ ಗಿರಿಕಿ ಹೊಡಿತಿದೆ. ಸಿದ್ದರಾಮಯ್ಯ ಪತ್ನಿಗೆ ಹದಿನಾಲ್ಕು ಸೈಟ್ ಕೊಟ್ಟ ವಿಚಾರದಲ್ಲಿ ಅಧಿಕಾರಿಗಳಿಂದ ಹಿಡಿದು ಸಿಎಂ ವರೆಗೂ ಎಲ್ಲರೂ ಎಡವಿದ್ರ ಅನ್ನೋ ಅನುಮಾನ ದಟ್ಟವಾಗ್ತಾ ಇದೆ. ಅದೇ ಮೂಡಾ ಕಂಟಕ ಈಗ ರಾಯಚೂರು ಸಂಸದ ಕುಮಾರ್ ನಾಯಕ್ ಕೊರಳಿಗೂ ಸುತ್ತಿಕೊಳ್ಳುವಂತೆ ಕಾಣುತ್ತಿದೆ. ಹೌದು, ಮೈಸೂರಿನ ಶಾಂತಿನಗರದಲ್ಲಿರುವ ಇಡಿ ಕಚೇರಿಗೆ ಸಂಸದ ಕುಮಾರ್ ನಾಯಕ್ ಹಾಜರಾಗಿ ವಿಚಾರಣೆ ಎದುರಿಸಿದರು. ಸದ್ಯ ರಾಯಚೂರು ಸಂಸದರಾಗಿರುವ ಕುಮಾರ್ ನಾಯಕ್ ಮೂಡಾ ಹಗರಣದ ಅವಧಿಯಲ್ಲಿ ಮೈಸೂರಿನ ಜಿಲ್ಲಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ರು. ಅಂದು ಮಾಡಿದ ತಪ್ಪುಗಳೇ ಇಂದು ಉರುಳಾಗುವ ಲಕ್ಷಣ ಗೋಚರಿಸ್ತಿದೆ. ಯಾವೆಲ್ಲ ಅಂಶಗಳನ್ನ ಇಟ್ಟುಕೊಂಡು ಇಡಿ ಅಧಿಕಾರಿಗಳು ಡ್ರಿಲ್ ನಡೆಸಿದ್ದಾರೆ ಅಂತ ನೋಡೋದಾದ್ರೆ, ಮೂಡ ಕುಮಾರ್ ಡಮಾರ್ ಅನ್ನೋ ಹಾಗಾಗಿದೆ. ಯಾಕಂದ್ರೆ ಎರಡ್ ಸಾವಿರದಲ್ಲಿ ಕೃಷಿ ಭೂಮಿಯಾಗಿ ಪರಿವರ್ತಿಸಲು ಮನವಿ ಮಾಡಲಾಗಿತ್ತು. ಭೂ ಸ್ವಾಧೀನ ಪ್ರಕ್ರಿಯೆ ಕೈಬಿಡುವಂತೆ ದೇವರಾಜು ಪತ್ರ ಬರೆದಿದ್ರು. ಮೂಡ ಅಧಿಕಾರಿಗಳು ತಹಶೀಲ್ದಾರ್ಗೆ ಡಿಸಿ ಸೂಚನೆ ಕೊಟ್ಟಿದ್ರು. ಸ್ಥಳ ಪರಿಶೀಲನೆ ನಡೆಸಿ ವರದಿ ಕೊಡುವಂತೆ ಅಂದು mysuru ಜಿಲ್ಲೆ ಡಿಸಿ ಆಗಿದ್ದ ಕುಮಾರ್ ನಾಯಕ್ ಸೂಚಿಸಿದ್ರು. ತಹಶೀಲ್ದಾರ್ ವರದಿ ಆಧರಿಸಿ ಕೃಷಿ ಭೂಮಿಯಾಗಿ ಪರಿವರ್ತನೆ ಮಾಡಲಾಗಿತ್ತು. ಹೀಗೆ ಎರಡ್ ಸಾವಿರದ ಮೂರರಲ್ಲಿ ಪರಿವರ್ತನೆಯಾದ ಭೂಮಿಯೇ ಎರಡ್ ಸಾವಿರದ ನಾಲ್ಕರಲ್ಲಿ ಮಾರಾಟವಾಯಿತು. ಕೆಸರೆ ಗ್ರಾಮದ ಮೂರು ಪಾಯಿಂಟ್ ಒಂದು ಆರು ಎಕರೆ ಭೂಮಿಯನ್ನ ಮಲ್ಲಿಕಾರ್ಜುನ್ ಸ್ವಾಮಿಗೆ ದೇವರಾಜು ಮಾರಾಟ ಮಾಡಿದ್ರು. ಈ ಸಂಬಂಧ ಸಂಸದ ಕುಮಾರ್ ನಾಯಕ್ ವಿಚಾರಣೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪ್ರತಿಕ್ರಿಯೆ ನೀಡಿದ್ದಾರೆ.
ಕುಮಾರ್ ನಾಯಕ್ ಅವ್ರನ್ನ ಇವತ್ತು ಇಡಿ ಮತ್ತೆ ವಿಚಾರಣೆ ಕರೆದಿದೆ sir. Raichur M P, Raichur M P Kumar Nayak.
ಕರೀಲಿ ಬಿಡಿ, ಕಾನೂನು ಪ್ರಕಾರ ಏನು ಮಾಡಬೇಕು ಮಾಡಲಿ. ಇಡಿ ಮೂಡ ಕೇಸ್ಗಳು ಎಂಕ್ವೈರಿ ಮಾಡ್ತಿರೋದು ಸುಳ್ಳು ಕೇಸ್ಗಳನ್ನು ಮಾಡ್ತಾರೆ.
ಒಟ್ನಲ್ಲಿ ಕುಮಾರ್ ನಾಯಕ್ ವರೆಗೂ ಬಂದಿರುವ ಮೂಡ ಆಪತ್ತು ಅದ್ಯಾವಾಗ ಸಿಎಂ ಸಿದ್ದರಾಮಯ್ಯ ತನಕ ಒಕ್ಕರಿಸುತ್ತೋ ಕಾದು ನೋಡಬೇಕು. Bureau report, Republic Kannada.
MUDA ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಮುಖ್ಯಮಂತ್ರಿಗಳು ಒಂದು ಸುತ್ತಿನ ತನಿಖೆಯನ್ನ, ವಿಚಾರಣೆಯನ್ನ ಲೋಕಾಯುಕ್ತ ಅಧಿಕಾರಿಗಳ ಸಮ್ಮುಖದಲ್ಲಿ ಎದುರಿಸಿದ್ದಾರೆ. ಇನ್ಫ್ಯಾಕ್ಟ್ ಮುಖ್ಯಮಂತ್ರಿಗಳ ಪತ್ನಿ ಪಾರ್ವತಮ್ಮನವರು ಕೂಡ. ಇದೀಗ ಈ ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಯಾರೆಲ್ಲರ ಹೆಸರುಗಳು ಆರೋಪದ ಪಟ್ಟಿಯಲ್ಲಿ ಕೇಳೋಕ್ ಸಿಕ್ಕಿತ್ತು, ಒಬ್ಬೊಬ್ಬರಾಗೆ ವಿಚಾರಣೆಯ ಬಿಸಿಯನ್ನ ಅನುಭವಿಸ್ತಾ ಇದ್ದಾರೆ. ಮುಖ್ಯಮಂತ್ರಿಗಳ ಆಪ್ತನಿಗೂ ಕೂಡ ಇವತ್ತು ಆಪತ್ತು ಸುತ್ತಿಕೊಳ್ಳುವ ಸಾಧ್ಯತೆಗಳಿದೆ ಅನ್ನೋ ರೀತಿಯ ಬೆಳವಣಿಗೆಗಳಾಗಿದೆ. ಮುಡಾ ಕೇಳಿದ್ದು ಹದಿಮೂರು ಸೈಟ್, ಸಿಕ್ಕಿದ್ದು ಹದಿನಾಲ್ಕು ಸೈಟ್. ಮುಡಾ ಮುಡಾ ಅವರಿಗೆ ಇನ್ಫ್ಯಾಕ್ಟ್ ಕೇಳಲಾಗಿದ್ದು ಹದಿಮೂರು ಸೈಟ್, ಆದ್ರೆ ಸಿಕ್ಕಿರೋದು ಹದಿನಾಲ್ಕು ಸೈಟ್. ಪಾರ್ವತಿ ಸಿದ್ದರಾಮಯ್ಯನವರ ಅರ್ಜಿಗೆ ಸಹಿ ಹಾಕಿದ್ದೇ ಕುಮಾರ್ ನಾಯಕ್ ಅವರು. ಇನ್ಫ್ಯಾಕ್ಟ್ ಆಗ ಜಿಲ್ಲಾಧಿಕಾರಿ ಆಗಿದ್ರು ಕುಮಾರ್ ನಾಯಕ್ ಅವರು. ಪಾರ್ವತಮ್ಮನವರು ಕೇಳಿದ ಮನವಿ ಪತ್ರ ಏನಿತ್ತು ಅದಕ್ಕೆ ಎಲ್ಲವೂ ಕೂಡ ಸರಿ ಇದೆ ಅಂತ ಹೇಳಿ ಸಹಿ ಹಾಕಿ ಕಳಿಸಿದವರೇ ಕುಮಾರ್ ನಾಯಕ್. ಇವತ್ತು ಇಡಿ ವಿಚಾರಣೆಗೆ ಒಳಪಡಿಸಿದ್ದೆ ಅವರನ್ನ. ಸಿದ್ದರಾಮಯ್ಯನವರು ಹಾಗೆ ಯತೀಂದ್ರ ಅವರಿಗೆ ಆಪ್ತರಾಗಿದ್ರು ಕುಮಾರ್ ನಾಯಕ್ ಅವರು. ಇನ್ಫ್ಯಾಕ್ಟ್ ವಿರೋಧ ಪಕ್ಷದ ಹಾಗೆ ದೂರುದಾರರ ಆರೋಪ ಇರೋದು ಮುಡಾ ವಿಚಾರದಲ್ಲಿ ಸಿದ್ದರಾಮಯ್ಯನವರ ಕುಟುಂಬದ ಪರವಾಗಿದ್ರು ಕುಮಾರ್ ನಾಯಕ್ ಅನ್ನೋ ವಿಚಾರಕ್ಕೇನೆ ಋಣ ಸಂದಾಯದ ಭಾಗವಾಗಿ ಅವರಿಗೆ ಸಂಸತ್ ಸ್ಥಾನವನ್ನ ಪ್ರವೇಶ ಮಾಡಲಿಕ್ಕೆ ಟಿಕೆಟ್ ನೀಡಲಾಗಿದೆ ಅನ್ನೋ ಆರೋಪ ಕೇಳೋಕೆ ಸಿಗ್ತಾ ಇದೆ. ಇನ್ನು ಕ್ರಯಕ್ಕೆ ಅರ್ಜಿ ಹಾಕುವಾಗ್ಲೂ ಕೂಡ ಕುಮಾರ್ ಅವರು ಒಂದಷ್ಟು ಎಡವಟ್ಟನ್ನ ಮಾಡಿಕೊಂಡಿದ್ದಾರೆ. ಸಿಎಂ ಪತ್ನಿ ಕೇಳಿದ ಹದಿಮೂರು ಸೈಟ್ ಆದ್ರೆ ಖಾತೆಯಾಗಿದ್ದು ಹದಿನಾಲ್ಕು ಸೈಟ್ಗಳಿಗೆ. ಪಾರ್ವತಮ್ಮನವರ ಹೆಸರಲ್ಲಿ ಅರ್ಜಿಯಲ್ಲಿ ಹದಿಮೂರು ಸೈಟ್ ಅಂತ ಹೇಳಿ ಕ್ಲಿಯರ್ ಆಗಿ ಬರಲಿ ಬರೆಯಲಾಗಿತ್ತು. ಪಾರ್ವತಮ್ಮನವರ ಹೆಸರಲ್ಲಿ ಅರ್ಜಿ ಹಾಕಿದ್ದು ಕೂಡ ಸಿಎಂ ಅವರ ಆಪ್ತ ಕುಮಾರ್ ಅನ್ನೋ ಆರೋಪ ಇದೆ. ಇನ್ಫ್ಯಾಕ್ಟ್ ಅದಕ್ಕೆ ಸಬ್ಸ್ಟ್ಯಾನ್ಷಿಯಲ್ ಅನಿಸುವಂತಹ ದಾಖಲೆಗಳು ಕೂಡ ಲಭ್ಯವಾಗ್ತಾ ಇದೆ. ಮುಡಾ ವಿಷಯದಲ್ಲಿ ಹೆಜ್ಜೆ ಹೆಜ್ಜೆಗೂ ಕೂಡ ಅಧಿಕಾರಿಗಳಿಂದ ತಪ್ಪಾಗಿದೆಯಾ ಅನ್ನುವ ಅನುಮಾನ ಬಲವಾಗಿ ಕಾಡೋಕೆ ಪ್ರಾರಂಭ ಆಗಿದೆ. ಇನ್ನು.